ಅತ್ಯಾಕರ್ಷಕ aero india ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇವತ್ತು ಕೊನೆಯ ದಿನ. ಏರ್ ಶೋ ವೀಕ್ಷಣೆಗೆ ಜನಸಾಗರವೇ ಹರಿದು ಬರ್ತಾ ಇದೆ. ಹೆಬ್ಬಾಳ ಏರ್ಪೋರ್ಟ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಪರಿಣಾಮವಾಗಿ ಹೆದ್ದಾರಿ ಹಾಗೂ ಸರ್ವಿಸ್ ರೋಡ್ಗಳಲ್ಲಿ ಸಾಲುಗಟ್ಟಲೆ ವಾಹನಗಳು ನಿಂತಿದೆ. ಏರ್ ಶೋನ ನೋಡೋದಕ್ಕೆ ಈಗಾಗಲೇ ಎಷ್ಟರ ಮಟ್ಟಿಗೆ ಜನ ಸೇರ್ತಾ ಇದ್ದಾರೆ. ರೈತರು ಕೂಡ ಬಂದಿದ್ದಾರೆ. ವಿಜಯನಗರ ಜಿಲ್ಲೆಯಿಂದ bengaluru ಗೆ ರೈತರು ಆಗಮಿಸಿದ್ದಾರೆ ಈ ಏರ್ ಶೋನ ನೋಡಬೇಕು ಅಂತ ಹೇಳಿ. ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ ರೈತರು ಈ ಏರ್ ಶೋನ ನೋಡಿ. ವಿಮಾನೋತ್ಸವದಲ್ಲಿ ಸಂಸದ ಯದುವೀರ್ ಒಡೆಯರ್ ಕೂಡ ಭಾಗಿಯಾಗಿದ್ದಾರೆ. ಏರ್ ಶೋನಲ್ಲಿ ದೇಶದ ತಂತ್ರಜ್ಞಾನ ಶಕ್ತಿಯ ಪ್ರದರ್ಶನ ಆಗ್ತಾ ಇದೆ. ಇದನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಪರಿಣಾಮ ತಾವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ಯಾವ ರೀತಿ ನಿಂತಿದೆ, ಟ್ರಾಫಿಕ್ ಜಾಮ್ ಉಂಟಾಗಿದೆ. ಈ ಮಟ್ಟಿಗೆ ಟ್ರಾಫಿಕ್ ಜಾಮ್ ಅಂತಂದ್ರೆ ಮೇನ್ ರೋಡ್ ಮತ್ತು ಸರ್ವಿಸ್ ರೋಡ್ ಎಲ್ಲ ಕಡೆಯೂ ಕೂಡ ಫುಲ್ ಜಾಮ್, ಅಲ್ಟರ್ನೇಟಿವ್ ಇಲ್ವೇ ಇಲ್ಲ, ಎಲ್ಲ ಕಡೆನೂ ಕೂಡ ಜಾಮ್ ಆಗಿದೆ. ಸ್ಲೋ ಮೂವ್ಮೆಂಟ್ ಇದೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಭಾಗವನ್ನ ಬಳಸ್ಕೊಂಡು ಹೋಗುವಂತವ್ರು ಏರ್ಪೋರ್ಟ್ ರೋಡ್ ಏರ್ಪೋರ್ಟ್ ರೋಡ್ ಕಡೆ ಹೋಗ್ಲೇಬೇಡಿ, ಟ್ರಾಫಿಕ್ ಜಾಮ್ ಆಗಿದೆ.
aero india ಎರಡ್ ಸಾವಿರದ ಇಪ್ಪತ್ತೈದರ ಏರ್ ಶೋಗೆ ಇವತ್ತು ಕೊನೆಯ ದಿನ. ನಿನ್ನೆ ಹಾಗೂ ಇವತ್ತು ಸಾರ್ವಜನಿಕರಿಗೆ ಏರ್ ಶೋ ನೋಡ್ಲಿಕ್ಕೆ, ವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸ್ತಕ್ಕಂತ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದನೂ ಕೂಡ ಸಾಕಷ್ಟು ಜನ ಏನು bengaluru ನಗರದಿಂದ ಏನು ಏರ್ ಶೋ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ ಏರ್ಪೋರ್ಟ್ ರಸ್ತೆಯಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ನಾನು ನಿಮಗೆ ದೃಶ್ಯಗಳಲ್ಲಿ ಕೂಡ ತೋರಿಸ್ತಾ ಹೋಗ್ತೇನೆ. ಈ ಒಂದು ನಾನು ಬಲಭಾಗದಲ್ಲಿ ತೋರಿಸ್ತಾ ಇರ್ತಕ್ಕಂಥ ದೃಶ್ಯಗಳು ನೀವು ನೋಡ್ಬೋದು. ಈಗಾಗ್ಲೇ bengaluru ನಗರದ ಹೆಬ್ಬಾಳದಿಂದ ಏನು ಏರ್ಪೋರ್ಟ್ಗೆ ಹೋಗ್ತಕ್ಕಂಥ ರಸ್ತೆ ಸುಮಾರು ಆರು ಏಳು ಕಿಲೋಮೀಟರ್ಗಳು ಅಷ್ಟು ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಮಂದಗತಿಯಲ್ಲಿ ಈ ಒಂದು ಟ್ರಾಫಿಕ್ ಟ್ರಾಫಿಕ್ ಜಾಮ್ ಉಂಟಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಾಹನ ಸವಾರರು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಇವತ್ತು ಕೊನೆಯ ದಿನ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಏನು ಜಿ ಕೆ ವಿ ಕೆ ಬಳಿ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿದ್ರು ಕೂಡ ಎಲ್ಲಾ ವೆಹಿಕಲ್ ಗಳನ್ನ ಪೇ ಪಾರ್ಕಿಂಗ್ ನಲ್ಲಿ ತೆಗೆದುಕೊಂಡು ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ವಾಹನ ದಟ್ಟೆ ದಟ್ಟಣೆ ಉಂಟಾಗಿದೆ. ಏರ್ಪೋರ್ಟ್ ಹೋಗ್ತಕ್ಕಂತ ಪ್ರಯಾಣಿಕರು ಆ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ನಾವು ನೋಡ್ಬೋದು ಈಗಾಗ್ಲೇ ಸಾಗರೋಪದೆಯಲ್ಲಿ ಜನಸಾಗರ ಅಂದ್ರೆ ವಾಹನಗಳಲ್ಲಿ ಏರ್ ಶೋ ವೀಕ್ಷಣೆ ಮಾಡೋದಕ್ಕೆ ಜನಸಾಮಾನ್ಯರು ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಅಂದ್ರೆ ವಾಹನ ದಟ್ಟಣೆ ಉಂಟಾಗಿದೆ. ನಾನಿನ್ನ ಬಲಭಾಗದಲ್ಲಿ ಕೂಡ ನಿಮ್ಗೆ ಈ ಒಂದು ಭಾಗದಲ್ಲಿ ಕೂಡ ನಾನು ತೋರಿಸ್ತಾ ಹೋಗ್ತೇನೆ. ನಾವು ನೋಡ್ಬೋದು ಈಗಾಗ್ಲೇ ಏರ್ ಶೋ ವಾಯುನೆಲೆ ನಾವು ಈಗ ಬಾಗ್ಲೂರು ಆ ಬಳಿ ನಾವಿರುವಂತದ್ದು. ಹೀಗಾಗಿ ಮುಂದೆ ಸಾಕ್ತಕ್ಕಂಥ ವಾಹನಗಳು ಕೂಡ ಆ, ಹೋಗ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ.
ಆ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಯಾಕೆಂತಂದ್ರೆ ಈಗಾಗಲೇ ಇವತ್ತು ಎರಡು ಶೋ ಇರೋದ್ರಿಂದ ಸಾಕಷ್ಟು ಸಾರ್ವಜನಿಕರು ಇವತ್ತು ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ದಾರೆ. ಕೊನೆಯ ದಿನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏರ್ ಶೋವನ್ನ ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ. ಮತ್ತೊಂದ್ ಕಡೆ ಬೇರೆ ಬೇರೆ ಕಡೆ ಕೆಲಸಗಳಿಗೆ ಹೋಗೋದಕ್ಕೂ ಕೂಡ ಆ ಇವತ್ತು ಪರದಾಟವನ್ನ ಅನುಭವಿಸ್ತಾ ಇರ್ತಕ್ಕಂತ ದೃಶ್ಯಗಳು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಇನ್ನ ಕೆಲವರು ಟ್ರಾಫಿಕ್ ನಲ್ಲಿ ಸುತ್ಕೊಂಡಿರ್ತಕ್ಕಂಥ ಬೈಕ್ ಸವಾರರು ಏನು ಫುಟ್ಪಾತ್ ನಲ್ಲೂ ಕೂಡ ಬೈಕ್ ಗಳನ್ನು ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿಯಾದಂತಹ ಪರಿಸ್ಥಿತಿ ಇವತ್ತು ಉಂಟಾಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಏರ್ ಶೋ ಕೊನೆಯ ದಿನ ಇರುವಂತಹ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ರೋಡ್ಗೆ ಬರ್ತಕ್ಕಂತ ವಾಹನ ಸವಾರರು ಕೂಡ ಇವತ್ತು ಒಂದು ದಿನ ಮಟ್ಟಕ್ಕೆ ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ಈ ರೀತಿಯಾದಂತಹ ಟ್ರಾಫಿಕ್ ನಲ್ಲಿ ನೀವು ಕೂಡ ಸಿಲುಕಾಕೊಬೇಕಾಗುತ್ತೆ. ಹೀಗಾಗಿ ಯೋಚಿಸಿ ಈ ರಸ್ತೆಯಲ್ಲಿ ಬರಬೇಕು ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಮೋನಿಗೌಡ ಜೊತೆ ಮಂಜುನಾಥ್ ದಿನ್ನೂರು, republic Kannada, Yelahanka.
ಅತ್ಯಾಕರ್ಷಕ aero india ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇವತ್ತು ಕೊನೆಯ ದಿನ. ಏರ್ ಶೋ ವೀಕ್ಷಣೆಗೆ ಜನಸಾಗರವೇ ಹರಿದು ಬರ್ತಾ ಇದೆ. ಹೆಬ್ಬಾಳ ಏರ್ಪೋರ್ಟ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಪರಿಣಾಮವಾಗಿ ಹೆದ್ದಾರಿ ಹಾಗೂ ಸರ್ವಿಸ್ ರೋಡ್ಗಳಲ್ಲಿ ಸಾಲುಗಟ್ಟಲೆ ವಾಹನಗಳು ನಿಂತಿದೆ. ಏರ್ ಶೋನ ನೋಡೋದಕ್ಕೆ ಈಗಾಗಲೇ ಎಷ್ಟರ ಮಟ್ಟಿಗೆ ಜನ ಸೇರ್ತಾ ಇದ್ದಾರೆ. ರೈತರು ಕೂಡ ಬಂದಿದ್ದಾರೆ. ವಿಜಯನಗರ ಜಿಲ್ಲೆಯಿಂದ bengaluru ಗೆ ರೈತರು ಆಗಮಿಸಿದ್ದಾರೆ ಈ ಏರ್ ಶೋನ ನೋಡಬೇಕು ಅಂತ ಹೇಳಿ. ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ ರೈತರು ಈ ಏರ್ ಶೋನ ನೋಡಿ. ವಿಮಾನೋತ್ಸವದಲ್ಲಿ ಸಂಸದ ಯದುವೀರ್ ಒಡೆಯರ್ ಕೂಡ ಭಾಗಿಯಾಗಿದ್ದಾರೆ. ಏರ್ ಶೋನಲ್ಲಿ ದೇಶದ ತಂತ್ರಜ್ಞಾನ ಶಕ್ತಿಯ ಪ್ರದರ್ಶನ ಆಗ್ತಾ ಇದೆ. ಇದನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಪರಿಣಾಮ ತಾವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ಯಾವ ರೀತಿ ನಿಂತಿದೆ, ಟ್ರಾಫಿಕ್ ಜಾಮ್ ಉಂಟಾಗಿದೆ. ಈ ಮಟ್ಟಿಗೆ ಟ್ರಾಫಿಕ್ ಜಾಮ್ ಅಂತಂದ್ರೆ ಮೇನ್ ರೋಡ್ ಮತ್ತು ಸರ್ವಿಸ್ ರೋಡ್ ಎಲ್ಲ ಕಡೆಯೂ ಕೂಡ ಫುಲ್ ಜಾಮ್, ಅಲ್ಟರ್ನೇಟಿವ್ ಇಲ್ವೇ ಇಲ್ಲ, ಎಲ್ಲ ಕಡೆನೂ ಕೂಡ ಜಾಮ್ ಆಗಿದೆ. ಸ್ಲೋ ಮೂವ್ಮೆಂಟ್ ಇದೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಭಾಗವನ್ನ ಬಳಸ್ಕೊಂಡು ಹೋಗುವಂತವ್ರು ಏರ್ಪೋರ್ಟ್ ರೋಡ್ ಏರ್ಪೋರ್ಟ್ ರೋಡ್ ಕಡೆ ಹೋಗ್ಲೇಬೇಡಿ, ಟ್ರಾಫಿಕ್ ಜಾಮ್ ಆಗಿದೆ.
aero india ಎರಡ್ ಸಾವಿರದ ಇಪ್ಪತ್ತೈದರ ಏರ್ ಶೋಗೆ ಇವತ್ತು ಕೊನೆಯ ದಿನ. ನಿನ್ನೆ ಹಾಗೂ ಇವತ್ತು ಸಾರ್ವಜನಿಕರಿಗೆ ಏರ್ ಶೋ ನೋಡ್ಲಿಕ್ಕೆ, ವೀಕ್ಷಣೆ ಮಾಡ್ಲಿಕ್ಕೆ ಅವಕಾಶ ಕಲ್ಪಿಸ್ತಕ್ಕಂಥ ಹಿನ್ನೆಲೆಯಲ್ಲಿ ಬೆಳಗ್ಗೆಯಿಂದನೂ ಕೂಡ ಸಾಕಷ್ಟು ಜನ ಏನು bengaluru ನಗರದಿಂದ ಏನು ಏರ್ ಶೋ ನೋಡ್ಲಿಕ್ಕೆ ಬರ್ತಾ ಇದ್ದಾರೆ. ಹೀಗಾಗಿ ಏರ್ಪೋರ್ಟ್ ರಸ್ತೆಯಲ್ಲಿ ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ನಾನು ನಿಮಗೆ ದೃಶ್ಯಗಳಲ್ಲಿ ಕೂಡ ತೋರಿಸ್ತಾ ಹೋಗ್ತೇನೆ. ಈ ಒಂದು ನಾನು ಬಲಭಾಗದಲ್ಲಿ ತೋರಿಸ್ತಾ ಇರ್ತಕ್ಕಂಥ ದೃಶ್ಯಗಳು ನೀವು ನೋಡ್ಬೋದು. ಈಗಾಗ್ಲೇ bengaluru ನಗರದ ಹೆಬ್ಬಾಳದಿಂದ ಏನು ಏರ್ಪೋರ್ಟ್ಗೆ ಹೋಗ್ತಕ್ಕಂಥ ರಸ್ತೆ ಸುಮಾರು ಆರು ಏಳು ಕಿಲೋಮೀಟರ್ಗಳು ಅಷ್ಟು ಸಂಪೂರ್ಣವಾಗಿ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಮಂದಗತಿಯಲ್ಲಿ ಈ ಒಂದು ಟ್ರಾಫಿಕ್ ಟ್ರಾಫಿಕ್ ಜಾಮ್ ಉಂಟಾಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ವಾಹನ ಸವಾರರು ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ಯಾಕೆಂತಂದ್ರೆ ಇವತ್ತು ಕೊನೆಯ ದಿನ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಾಕಷ್ಟು ಜನ ಏನು ಜಿ ಕೆ ವಿ ಕೆ ಬಳಿ ಪಾರ್ಕಿಂಗ್ ವ್ಯವಸ್ಥೆಯನ್ನ ಮಾಡಿದ್ರು ಕೂಡ ಎಲ್ಲಾ ವೆಹಿಕಲ್ ಗಳನ್ನ ಪೇ ಪಾರ್ಕಿಂಗ್ ನಲ್ಲಿ ತೆಗೆದುಕೊಂಡು ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯಾಗಿ ವಾಹನ ದಟ್ಟೆ ದಟ್ಟಣೆ ಉಂಟಾಗಿದೆ. ಏರ್ಪೋರ್ಟ್ ಹೋಗ್ತಕ್ಕಂಥ ಪ್ರಯಾಣಿಕರು ಆ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ನಾವು ನೋಡ್ಬೋದು ಈಗಾಗ್ಲೇ ಸಾಗರೋಪಾದಿಯಲ್ಲಿ ಜನಸಾಗರ, ಅಂದ್ರೆ ವಾಹನಗಳಲ್ಲಿ ಏರ್ ಶೋ ವೀಕ್ಷಣೆ ಮಾಡೋದಕ್ಕೆ ಜನಸಾಮಾನ್ಯರು ಬರ್ತಾ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಈ ರೀತಿಯಾದಂತಹ ಸಮಸ್ಯೆ ಅಂದ್ರೆ ವಾಹನ ದಟ್ಟಣೆ ಉಂಟಾಗಿದೆ. ನಾನಿನ್ನ ಬಲಭಾಗದಲ್ಲಿ ಕೂಡ ನಿಮ್ಗೆ ಈ ಒಂದು ಭಾಗದಲ್ಲಿ ಕೂಡ ನಾನು ತೋರಿಸ್ತಾ ಹೋಗ್ತೇನೆ. ನಾವು ನೋಡ್ಬೋದು ಈಗಾಗ್ಲೇ ಏರ್ ಶೋ ವಾಯುನೆಲೆ, ನಾವು ಈಗ ಬಾಗ್ಲೂರು ಆ ಬಳಿ ನಾವಿರುವಂತದ್ದು. ಹೀಗಾಗಿ ಮುಂದೆ ಸಾಕ್ತಕ್ಕಂಥ ವಾಹನಗಳು ಕೂಡ ಆ, ಹೋಗ್ಲಿಕ್ಕೂ ಕೂಡ ಸಾಧ್ಯ ಇಲ್ಲ. ಆ ರೀತಿಯಾದಂತಹ ಪರಿಸ್ಥಿತಿ ಇಲ್ಲಿ ಉಂಟಾಗಿದೆ. ಯಾಕೆಂತಂದ್ರೆ ಈಗಾಗಲೇ ಇವತ್ತು ಎರಡು ಶೋ ಇರೋದ್ರಿಂದ ಸಾಕಷ್ಟು ಸಾರ್ವಜನಿಕರು ಇವತ್ತು ಟಿಕೆಟ್ ಕೂಡ ಬುಕ್ ಮಾಡ್ಕೊಂಡಿದ್ದಾರೆ. ಕೊನೆಯ ದಿನ ಇರ್ತಕ್ಕಂಥ ಹಿನ್ನೆಲೆಯಲ್ಲಿ ಏರ್ ಶೋವನ್ನ ಕಣ್ತುಂಬಿಕೊಳ್ಬೇಕು ಅಂತ ಹೇಳಿ ಬರ್ತಾ ಇದ್ದಾರೆ. ಮತ್ತೊಂದ್ ಕಡೆ ಬೇರೆ ಬೇರೆ ಕಡೆ ಕೆಲ್ಸಗಳಿಗೆ ಹೋಗೋದಕ್ಕೂ ಕೂಡ ಆ ಇವತ್ತು ಪರದಾಟವನ್ನ ಅನುಭವಿಸ್ತಾ ಇರ್ತಕ್ಕಂತ ದೃಶ್ಯಗಳು ಸಾಮಾನ್ಯವಾಗಿ ಕಂಡು ಬರ್ತಾ ಇದೆ. ಇನ್ನ ಕೆಲವರು ಟ್ರಾಫಿಕ್ ನಲ್ಲಿ ಸಿಕ್ಕೊಂಡಿರ್ತಕ್ಕಂಥ ಬೈಕ್ ಸವಾರರು ಏನು ಫುಟ್ಪಾತ್ ನಲ್ಲೂ ಕೂಡ ಬೈಕ್ ಗಳನ್ನು ಚಾಲನೆ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಈ ರೀತಿಯಾದಂತಹ ಪರಿಸ್ಥಿತಿ ಇವತ್ತು ಉಂಟಾಗಿದೆ ಅಂತಾನೆ ಹೇಳ್ಬೋದು. ಒಟ್ಟಾರೆಯಾಗಿ ಏರ್ ಶೋ ಕೊನೆಯ ದಿನ ಇರುವಂತಹ ಹಿನ್ನೆಲೆಯಲ್ಲಿ ಏರ್ಪೋರ್ಟ್ ರೋಡ್ಗೆ ಬರ್ತಕ್ಕಂತ ವಾಹನ ಸವಾರರು ಕೂಡ ಇವತ್ತು ಒಂದು ದಿನ ಮಟ್ಟಕ್ಕೆ ಯೋಚನೆ ಮಾಡ್ಬೇಕಾಗುತ್ತೆ. ಯಾಕಂತಂದ್ರೆ ಈ ರೀತಿಯಾದಂತಹ ಟ್ರಾಫಿಕ್ ನಲ್ಲಿ ನೀವು ಕೂಡ ಸಿಲುಕಾಕೊಬೇಕಾಗುತ್ತೆ. ಹೀಗಾಗಿ ಯೋಚಿಸಿ ಈ ರಸ್ತೆಯಲ್ಲಿ ಬರಬೇಕು ಅಂತಕ್ಕಂಥದ್ದು ಇಲ್ಲಿ ಕಂಡು ಬರ್ತಾ ಇರ್ತಕ್ಕಂಥದ್ದು. ಕ್ಯಾಮ್ರಾಮನ್ ಮೋನಿಕೋಡ ಜೊತೆ ಮಂಜುನಾಥ್ ದಿನ್ನೂರು, republic Kannada, ಯಲಹಂಕ.
ಅತ್ಯಾಕರ್ಷಕ aero india ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಇವತ್ತು ಕೊನೆಯ ದಿನ. ಏರ್ ಶೋ ವೀಕ್ಷಣೆಗೆ ಜನಸಾಗರವೇ ಹರಿದು ಬರ್ತಾ ಇದೆ. ಹೆಬ್ಬಾಳ ಏರ್ಪೋರ್ಟ್ ರಸ್ತೆಯಲ್ಲಿ ಟ್ರಾಫಿಕ್ ಜಾಮ್ ಆಗ್ತಾ ಇದೆ. ಪರಿಣಾಮವಾಗಿ ಹೆದ್ದಾರಿ ಹಾಗೂ ಸರ್ವಿಸ್ ರೋಡ್ಗಳಲ್ಲಿ ಸಾಲುಗಟ್ಟಲೆ ವಾಹನಗಳು ನಿಂತಿದೆ. ಏರ್ ಶೋನ ನೋಡೋದಕ್ಕೆ ಈಗಾಗಲೇ ಎಷ್ಟರ ಮಟ್ಟಿಗೆ ಜನ ಸೇರ್ತಾ ಇದ್ದಾರೆ. ರೈತರು ಕೂಡ ಬಂದಿದ್ದಾರೆ. ವಿಜಯನಗರ ಜಿಲ್ಲೆಯಿಂದ bengaluru ಗೆ ರೈತರು ಆಗಮಿಸಿದ್ದಾರೆ. ಈ ಏರ್ ಶೋನ ನೋಡಬೇಕು ಅಂತ ಹೇಳಿ ಕುಣಿದು ಕುಪ್ಪಳಿಸ್ತಾ ಇದ್ದಾರೆ, ಸಂಭ್ರಮಿಸ್ತಾ ಇದ್ದಾರೆ ರೈತರು ಈ ಏರ್ ಶೋನ ನೋಡಿ. ವಿಮಾನೋತ್ಸವದಲ್ಲಿ ಸಂಸದ ಯದುವೀರ್ ಒಡೆಯರ್ ಕೂಡ ಭಾಗಿಯಾಗಿದ್ದಾರೆ. ಏರ್ ಶೋನಲ್ಲಿ ದೇಶದ ತಂತ್ರಜ್ಞಾನ ಶಕ್ತಿಯ ಪ್ರದರ್ಶನ ಆಗ್ತಾ ಇದೆ. ಇದನ್ನ ನೋಡೋದಕ್ಕೆ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಬರ್ತಾ ಇದ್ದಾರೆ. ಪರಿಣಾಮ ತಾವೀಗ ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಿ. ಕಿಲೋಮೀಟರ್ ಗಟ್ಟಲೆ ವಾಹನಗಳು ಯಾವ ರೀತಿ ನಿಂತಿದೆ, ಟ್ರಾಫಿಕ್ ಜಾಮ್ ಉಂಟಾಗಿದೆ. ಈ ಮಟ್ಟಿಗೆ ಟ್ರಾಫಿಕ್ ಜಾಮ್ ಅಂತಂದ್ರೆ ಮೇನ್ ರೋಡ್ ಮತ್ತು ಸರ್ವಿಸ್ ರೋಡ್ ಎಲ್ಲ ಕಡೆಯೂ ಕೂಡ ಫುಲ್ ಜಾಮ್, ಅಲ್ಟರ್ನೇಟಿವ್ ಇಲ್ವೇ ಇಲ್ಲ. ಎಲ್ಲ ಕಡೆನೂ ಕೂಡ ಜಾಮ್ ಆಗಿದೆ, ಸ್ಲೋ ಮೂವ್ಮೆಂಟ್ ಇದೆ. ಆ ದೃಶ್ಯಗಳನ್ನ ತಾವು ಗಮನಿಸ್ತಾ ಇದ್ದೀರಿ. ಈ ಭಾಗವನ್ನ ಬಳಸ್ಕೊಂಡು ಹೋಗುವಂತವ್ರು ಏರ್ಪೋರ್ಟ್ ರೋಡ್ ಏರ್ಪೋರ್ಟ್ ರೋಡ್ ಕಡೆ ಹೋಗ್ಲೇಬೇಡಿ, ಟ್ರಾಫಿಕ್ ಜಾಮ್ ಆಗಿದೆ.